ಹಾ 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 ಭಟ್ರೆ, ಮತ್ತೆ ನನಗೆ ಏರ್ತದೆ ಈಗ.
ಎಂತದ? ಯಾಕೆ ಅಲ್ಲಿ ನಿನಗೆ ಏರ್ಕೊಂಡೇ ಇರ್ತದೆ.
ಮತ್ತೆ ಮತ್ತೆ ನೀ ಎಂತ ಹೇಳೋದು ನೀವು?
ನೀನೇ ಹೇಳಿದ್ದಲ್ವಾ ಅಪ್ಪ ಹೋದ್ರಲ್ಲ ಅಂತ ಹೇಳಿ.
ಹಾ, ಅಪ್ಪ ಹೋದ್ರು ಅಂತ ಹೇಳಿದ್ದು ಎಲ್ಲಿ ಅಂತ ಹೇಳಿದ್ದೇನ?
ಅದೇ ಹೇಳಿಲ್ಲ ಏನು, ಅಪ್ಪ ಹೋದ್ರಲ್ಲ ಅಂದ್ರೆ?
ಹಾಗಲ್ಲ, ಅಪ್ಪಯ್ಯ ಹೋದ್ರಲ್ಲ ಚಂದನಾವತಿಗೆ.
ಹಾ, ಚಂದ್ರಾವತಿಗೆ.
ಹೌದೌದು. ಹಾ ಹಾ ಹಾ, ಲೇಖನ ಬರೆದು ಕಳಿಸಿದ್ದಾರೆ, ಮಗಳ ಅಂತ ವಿಷಯಕ್ಕೆ ಮದುವೆ ಮಾಡಬೇಕು ಅಂತ ಲೇಖನ.
ಸರಿ, ಅಲ್ಲಿ ಹೋದವರು ಒಂದು ಲೇಖನ ಏನಂತೆ? ಏನಂತ ಉಂಟು ಲೇಖನದಲ್ಲಿ? ಹಾ,
ಮಗಳ ಬರ್ದೆ ಓದ್ ಹೇಳುದೆ
ನೀ ಎದುರು ಬೇಡ, ನೀ ಯಾಕೆ ಎದುರ್ತೆ?
ನಾನೀಗ ನಮ್ಮ ಕುಲ ಪುರೋಹಿತ ನೀವಿರ್ಬೇಕಾ, ನಾ ಹೇಳುದೆ ಅಂತಕ್ಕೆ ಎದುರು ಪ್ರಶ್ನೆ ಇಲ್ಲ.
ಹಾ ಹಾ,
ಹೊತ್ತುಗಳ ಬದುಕ ತನ್ನ ಕುಲವಿತ್ತು ನೋಡಿದ್ರೆ ಕೊಡುವ ವಿಷಯ ಬಾಲಕನಿಗೆ ಉತ್ತರ ಅಥವಾ ಒಪ್ಪುದು.
ಅದು ಎಂತ ಕಷ್ಟ ಅವಸರ ಮಾಡ್ತೀಯಾ?
ಹಾ,
ಅಲ್ಲಿ ಹೇಗೂ ಬರ್ಕೊ ಬೈಂದೆ ಏನೋ ಸರಿ ಓದಿ, ಅದೇ ಸರಿ ನೋಡಿ ಹೇಳಿದ್ರೆ ಆಯ್ತಪ್ಪ. ಅಲ್ಲಿ ಬರ್ದಿದ್ದೇನೆ ಓದಿ ಹೇಳಿ, ಯಾಕೆ ಅವಸರ ಮಾಡ್ತೀಯ?
ಶ್ರೀಮಂತ ಅದ ಬರ್ಕೊಟ್ಟವನು ಸರಿ ಬರಲಿಲ್ಲ. ಇದೆ ಯಾವ ಕನ್ನಡವೋ ಮೊನ್ನ.
ಹಾ, ಅದು ಸಮಸ್ಯೆ. ಅದ ಇನ್ನು ಅಕ್ಕನ ಅಕ್ಷರ ಅಲ್ವೇನಾ, ಅದು ಗೊತ್ತಾಗುದಿಲ್ಲ.
ಹೌದೌದು, ಇದೇ ಕಾಗೆ ಕಾಲು ಗುಬ್ಬಿ ಕಾಲು ಆಯ್ತಿದೆ.
ಏನೇ ಇರಲಿ.
ಶ್ರೀಮತ್ಸತಿ ವಸುರಮಣ ಸುಷ್ಟಪತಿ ಸುಪ್ರಭ ತನ್ನ ಸುತ ನೇಮಿಸಿದ ಕಾಲವಿದು ಚಂದ್ರಸ್ವಾಮಿ ಹೊತ್ತುಗಳಿಂದ ಬಳಿಕ ಕುಲವತ್ಯ ನೋಡುತ್ತಲೇ ಕುಲ ಬಾಲಕನಿಗೆ ಉತ್ತರ ಒಪ್ಪದು.
ಹಾ, ಓ, ನಮ್ಮಲ್ಲೊಬ್ಬ ಇತ್ತೀಚೆಗೆ ಮಂತ್ರ ಹೀಗೆ ಹೇಳುವುದು. ಅವ ಹಾಗೆ ಭಯಂಕರ ವಿದ್ವಾನ್ ಕಡಬಳ ಉದಯ ಹೆಗಡೆ ಅಂತ.
ಅದರಲ್ಲೂ ವಿದ್ವಾನ್
ಆ ಒಂದು 3 ವರ್ಷ ಕೆಳಗೆ ಜೋರಿತ್ತು ರಾಜಧಾನಿಯಲ್ಲಿ. ಒಂದು ಮಂತ್ರ ಭಯಂಕರ ದೇವ್ರ ಪೂಜೆ ಮಂತ್ರ ಹೀಗೆ
ಕೇಳುವವರಿಗೆ.
ಎಂತ ಹೇಳ್ತಿದ್ದ ಅಂತ ಹೇಳಿ ಇಂದು ಹಾಗೆ ಆಯ್ತು ಈಗ.
ಹಾ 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 ಹಾ.
ಅಂದ್ರೆ ಬಂದಂತ ಹಾ ನನಗೆ ಅರ್ಥ ಆಯ್ತು ಬಿಡು, ತೊಂದರೆ ಇಲ್ಲ.
ಅಲ್ಲ ನಾನು ಅಭ್ಯಾಸ ಮಾಡಿದ್ದೆ ಕಡಿಮೆ ನಾನು.
ಮತ್ತೆ ಕಂಠಪಾಠ ಮಾಡೋ ಸಮಸ್ಯೆ ಅದೇ.
ಹಾ
ಕಂಠಪಾಠ ಮಾಡಿದಾಗ ಯಾರಾದ್ರೂ ಮಧ್ಯೆ ಮಾತಾಡಿದ್ರ ಎಲ್ಲ ಮರ್ತೋಗ್ತದೆ.
ಹಾ, ಮಗನ ಕತೆ ಮುಗೀತೆ.
ಕಂಠಪಾಠ ಮಾಡಲೇಬಾರದು ಅಂತ ನಾನು ಹೇಳುವುದಲ್ಲ, ಎಲ್ಲವನ್ನು ಕಂಠಪಾಠ ಮಾಡಿದ್ರೆ ಹೀಗೆ ಆಗುವುದು.
ಹಾ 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 ಹಾ, ಸರಿ ಸರಿ.
ನಮ್ಮ ಸ್ವಂತಕ್ಕೆ ಏನಿಲ್ಲ ಅಂತ ಆಗ್ತದೆ. ನಮ್ಮ ಜೀವಮಾನದಲ್ಲಿ ಕಂಠಪಾಠ ಅಂತ ಇವತ್ತವರೆಗೆ ಯಾವುದನ್ನು ಮಾಡಿದವಲ್ಲ ನಾನು. ಇಲ್ಲಿ ಬಂದಾಗ ಏನು ಸಿಗ್ತದೆ ಅದನ್ನ ಹಿಡ್ಕೊಂಡು ಮುಂದೆ ಹೋಗುದೇ ಬಿಟ್ರೆ ಬೇರೆ ದಾರಿ ಇಲ್ಲ. ಆ ಅನುಗ್ರಹ ಉಂಟು ಇವರಿಂದ, ಅಲ್ಲಿ ಇದ್ರೆ ಸಾಕು.
ಅಲ್ಲಪ್ಪ, ಅದಕ್ಕೆ ನಮ್ಮ ಕುಲಪುರೋಹಿತರು ಯಾಕೆ ಇಂಥವ್ರೇ ಆಗಬೇಕು ಅಂತ ಆಯ್ಕೆ ಮಾಡ್ಕೊಂಡಿದ್ ನಾವು.
ಹಾಗೆ ಅಂದ್ರೆ ಈಗ ಓಲೆ ತಂದಂತ
ಹಾ, ಓಲೆ ಕಾರಣ ಕೊಟ್ಟು ಮದುವೆ, ನನ್ನ ತಂಗಿ ಮದುವೆ.
ತಲೆ ಹಾಳಾಯ್ತಲ್ಲ.
ಹಾ
ಅಪ್ಪ ನಿನಗೆ 60 ಕಳೆ ಇತ್ತು ಅರಮಳು ಅಂತ ತಿಳ್ಕೊಳ್ಳುವ, ನಿನಗಂತ ಪೂರ್ಣ ಮಾಡಲಾಗಿದ?
ಹಾ ಹಾ.
ಮನೆ ಮನೆಗೆ ಓಲೆ ಹಂಚುವ ಓಲೆಕಾರನಿಗೆ ಮಂತ್ರಿ ಮಗಳನ್ನು ಕೊಟ್ಟು ಮದುವೆ ಮಾಡುವುದಾ?
ಓ, ಹಾಗಲ್ಲ ಭಟ್ರೆ, ಮನೆ ಮನೆಗೆ ಓಲೆ ಹಂಚು ಓಲೆಕಾರ ಅಲ್ಲವ, ಲೇಖನ ಅಪ್ಪನ ಕಳೆ ಕೊಟ್ಟಿದ್ದೆ ಅವನನ್ನ.
ಏನೇ ಇದು? ಹಾ, ಮತ್ತೆ ಅವ ಅಲ್ಲಿಯ
ಹಾ, ಅಲ್ಲಿ ಅಧಿಕಾರಿ ಮತ್ತೆ.
ಅಧಿಕಾರಿಯ? ಅಯ್ಯೋ, ಹಾಗಾದ್ರೆ ಒಳ್ಳೆ ಸಂಬಂಧ ಅಂತ ಆಯ್ತು, ತೊಂದರೆ ಇಲ್ಲ ಬಿಡು.
ಸರಿ ಸರಿ. ಹಾ ಹಾ,
ಈಗ ಮದುವೆ ಹೌದು, ಆ ಹುಡುಗನಿಗಾದ್ರೂ ಗೊತ್ತುಂಟ ಮದುವೆ ಅಂತೇಳಿ?
ಅವನಿಗೆ ಗೊತ್ತೇ ಲೇಖನದಲ್ಲಿ ಬರೀಲಿಲ್ಲ.
ಅಂದ್ರೆ ಅಪ್ಪೆ ಬರಲಿಲ್ಲ ಅದರಲ್ಲಿ. ಹಾಗಾದ್ರೆ ಈ ಮದುವೆ ಈ ವರ್ಷ ಆಗುದು ಇಲ್ಲ, ನಾ ಬರ್ತೇನೆ.
ಹಾ ಹಾ, ಬರ್ದ.
ಮತ್ತೆ ಎಂತದ್ದ ಮದುವೆ ಅಂತ ಮದುವೆ ಆಗು ಹುಡುಗನಿಗೆ ಗೊತ್ತಿಲ್ಲದಾಗ ಮದುವೆ ಹೇಗೆ ಮಾಡಿಸುವುದು?
ಹಾ, ಇನ್ನೂ ಸಮಯ ಉಂಟಲ್ಲ, ಹೇಳಿದ್ರೆ ಆಯ್ತಲ್ಲವ.
ಎಲ್ಲಿದ್ದಾನೆ ಅವ?
ಅಲ್ಲ, ಆ ಕಡೆಯಲ್ಲಿ ಆ ಕೋಣೆ ಒಳಗಿದ್ದಾನೆ.
ಓ, ಇಲ್ಲೇ ಇದ್ದಾನ? ಅವನು ವ್ಯವಸ್ಥೆ ಮಾಡಿದ್ದೀಯಾ?
ಹೌದಪ್ಪ, ಯಾರಲ್ಲಿ ಚಂದ್ರಾಸನನ್ನು ಬರುವುದಕ್ಕೆ ಹೇಳಿ.
ಕರೆಸಿ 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 ಕರೆಸಿ.
ಒಳ್ಳೆಯವ ಇವನೇ.
ಇವನೇ ಹುಡುಗ,
ಹುಡುಗ ಇವನೇ.
ಪುರೋಹಿತ್ ನಮೋ ನಮಃ.
ಒಳ್ಳೇದಾಗಲಿ, ಅಡ್ಡಿಲ್ಲ ಹುಡುಗ.
ಹ್ಮ್.
ಎಂತ ಅವನು ಕರೆದೆ ಹೌದಾ? ಅವನು ಪ್ರಾಮಾಣಿಕವಾಗಿ ಬಂದ. ಅವನ ಎದುರುಗಡೆ ನಿಲ್ಲಿಸ್ಕೊಂಡು ಅವನ ಮುಖ ನೋಡ್ಕೊಂಡು K K K K K ಹೇಳ್ತಿದ್ರೆ ಅವನಿಗೆ ಅಂದಡ, ನನ್ನ ಮುಖದಲ್ಲಿ ಎಂತ ಆಗಿದೆ, ನನ್ನ ಮುಖ ನನ್ನ ಮಗನ ಮುಖ ಕಂಡಾಗ ಆಯ್ತಾ ಅಲ್ಲ ವಿಷಯ ತಲೆ ಬಿಸಿ ಆಗುದಿಲ್ಲ ಅವನಿಗೆ.
ಪುರೋಹಿತ್ರೆ,
ಹೌದು ಭಟ್ರೆ,
ನೀನು ಹೆಂಗ್ ಯಾಕ
ಅವನಿಗೆ ವಿಷಯವೇ ಗೊತ್ತಿಲ್ಲ. ಅವನಿಗೆ ವಿಷಯವೇ ಗೊತ್ತಿಲ್ಲ.
ಅವನಿಗೆ? ಅವನ ವಿಷಯ
ಗೊತ್ತೇ ಇಲ್ಲ.
ಮೊದಲ ಅವನ ವಿಷಯ ಗೊತ್ತಿಲ್ಲ ಯಾಕೆ ಹೇಳು?
ಯಾಕೆ ಹೇಳ್ರೆ?
ನೀ ಹೇಳಲಿಲ್ಲ ಅದಕ್ಕೆ. ಮೂರ್ಖ, ವಿಷಯ ಹೇಳ, ಕೆ ಕೆ ಅನ್ಬೇಡ.
ಹೋಯ್, ಮದುವೆ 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 ನೀವು ಬಂದಿದ್ದೀರಲ್ಲ, ಹಾಗಾಗಿ ನಿಮ್ಗೊಂದು ಕುಂಟೆ ಕಟ್ಟು ಬಿಡುವಂತ ಯೋಚನೆ ಮಾಡಿದ್ದೇನೆ ಈಗ.
ಹಾ, ನಮ್ಗೆ ಅಭ್ಯಾಸ ಇಲ್ಲ ಸ್ವಾಮಿ.
ಇದು ನಿನ್ನ ಅಭ್ಯಾಸ ಅವನಿಗುಂಟು ಅಂತ ಹೇಳಿದ್ದೆ ಯಾರು?
ಎಂತ
ಬೇಲಿ ಹಾರುವುದು, ಕುಂಟೆ ಕಟ್ಲಿಕ್ಕೆ ಅವ ದನವ ಕೋಣ ಅಂತ
ಅದೆಲ್ಲ ಮದುವೆ
ಮದುವೆ ಹಾಗೆ ಹೇಳ್ತಾರ?
ನೋಡಿ ಭಟ್ರೆ, ಎಲ್ಲಕ್ಕೂ ನನ್ನನ್ನು ಆಕ್ಷೇಪ ಮಾಡಬಾರ್ದು.
ಹಾ, ಯಾಕೆ
ನಾನು ಹಿಂದೊಮ್ಮೆ ನಿಮ್ಮಲ್ಲಿ ಕೇಳಿದ್ದೆ, ಭಟ್ರೆ ಎಲ್ಲಿ ಹೋಗಿದ್ದೀರಿ ಅಂತ ಕೇಳಿದ್ದೇನೆ.
ಬರುವಾಗ ಕೇಳಿದೆ, ನಾನೆಂತ ಹೇಳಿದೆ?
ಕೇಳಿದೆ, ನೀವೇನು ಹೇಳಿದ್ರಿ?
ಹಾ,
ಒಂದು ಕುಂಟೆ ಕಟ್ಟು ಬನ್ನ ನಾನು ಅಂತ ಹೇಳಲಿಲ್ವ ನೀವು?
ಕುಂಟೆ ಕಟ್ಟಿಸಿ ಬಂದ. ಅದು ಮಾತಿಗೆ ಹೇಳಿದ್ದ, ವಿಷಯ ಬಿಡಿಸ್ಬೇಕು, ಬಿಡಿಸು.
ಅಲ್ಲ,
ಇಲ್ಲಿ ಬಿಡಿಸುದಲ್ಲ, ವಿಷಯ ಬಿಡಿಸು ಅಂತ ಹೇಳಿದ್ದ.
ವಿಷಯ ಬಿಡಿಸುವುದ ನೀವು ಹೇಳಿದ್ದು ಮಾತಿಗೆ, ಮತ್ ನಾ ಹೇಳಿದ್ದು ಯಾಕೆ?
ಹಾ ಹಾ, ಹಾಗೆ ಹೇಳುವುದಲ್ಲ, ಅವನ ವಿಷಯ ಸರಿಯಾಗಿ ಹೇಳ್ಬೇಕು, ಯಾಕೆ ಏನು ಅಂತ.
ಹಾ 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 ಮದುವೆ ಮದುವೆ ಮದುವೆ.
ಮದುವೆ
ಊಟ ಮಾಡಿ ಹೋಗ್ತೀರ, ತೊಂದರೆ ಇಲ್ಲ.
ಅಲ್ಲ,
ಹಾ, ನಿಮಗೆ ಮದುವೆ.
ಇವನ ತಂಗಿಯನ್ನು ನಿನಗೆ ಕೊಟ್ಟು ಮದುವೆ ಮಾಡುವುದಾಗಿ ಲೇಖನದಲ್ಲಿ ವಿಷಯ ಉಂಟು, ಹಾಗಾಗಿ ಮದುವೆ.
ನನ್ನ ತಂಗಿ, ನನ್ನ ತಂಗಿ ವಿಷಯ.
ಒಂದು ಮಾತು, ಗುಟ್ಟಿನಲ್ಲಿ ಮಹಾಮಂತ್ರಿಗಳು ಲೇಖನವನ್ನ ಬರೆಯುವವರು, ಅದನ್ನ ಇವರು ಇಲ್ಲಿ ವಾಚಿಸಿದ್ದಾರೆ.
ಹಾ, ಬರೆದದ್ದು, ಹಾ, ಗುಟ್ಟಲ್ಲೇ ಓದದ್ದು, ಗುಟ್ಟಲ್ಲೇ ಮದುವೆ.
ಹೀಗೆ ಆಹಾ,
ನೀ ವಿಚಾರ ಮಾಡ್ತಾ ಇದ್ದೆ,
ಹಾ
ಈಗ ನಾನು ಆಲೋಚನೆ ಮಾಡುದು, ಇದರಿಂದ ನನಗೇನಾದ್ರೂ ಆಪತ್ತಾಗಬಹುದಾ?
ಸರಿ ಉಂಟು ನೀನು ವಿಚಾರ ಮಾಡಿದ್ದು.
ಹಾ
ಗುಟ್ಟಲ್ಲೇ ಬರೆದದ್ದು, ಗುಟ್ಟಲ್ಲೇ ಬಂದದ್ದು, ಗುಟ್ಟಲ್ಲೇ ಓದದ್ದು, ಗುಟ್ಟಲ್ಲೇ ಮದುವೆ. ಬಹುಶಃ ಮಂತ್ರಿ ಮಗಳು ಯಾವ ಸಂತೆಯಲ್ಲೂ ಮಾರಾಟ ಆಗುದಲ್ಲ, ನೋಡ್ಲಿಕ್ಕೆ ಬಹುಶಃ ಹೀಗಿರ್ಬೇಕು, ನಮ್ಗೊಂದು ಗುಟ್ಟಲ್ಲೇ ಕಟ್ಟಿ ಕಳಿಸ್ತಾರೆ ಅಂತೇಳಿ ಅವನು ವಿಚಾರ ಮಾಡ್ತಾ ಇದ್ದಾನೆ.
ಹ್ಮ್.
ಅವನ್ ತಪ್ಪಲ್ಲ, ಅದು ಸರಿ ಉಂಟು.
ಓ ಹಾಗೆ ಹಾಗೆ. ಹಾ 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 ಅನುಮಾನಂ ಪೆದ್ದ ರೋಗಂ.
ಹಾಗಾಗಿ ಅನುಮಾನ ಹಾ ಹೌದು, ಕೊಡುವ ಅಗತ್ಯ ಇಲ್ಲ.
ಹಾ ಹೌದೌದು.
ತಂಗಿ ಆಗಿದ್ಲು.
ನನ್ನ ತಂಗಿ, ನನ್ನ ನೋಡಿದ ಮೇಲೆ ನನ್ನ ತಂಗಿ ನೋಡುವುದೇ ಬೇಡ.
ಹಾ ಹಾ ಹಾ, ಇವ್ರು ಹಾ ಹಾ ಅವಳಿಗೂ ಇವನಾಗಿ ಸೊಂಟು ವಾರೆ
ನನಗೆ ಈ ಜಾತಿ ಮದುವೆ ಬೇಡ. ಪುರೋಹಿತ್ರೆ, ಇದೇ ಅಂತದ್ದು ಅಂತ ಅರ್ಥ ಆಗ್ಲಿಲ್ಲ.
ಅದೆಂತದ್ದು ಅವನಿಗೆ ಗೊತ್ತಾಗ್ತಿಲ್ಲ.
ಭಂಗಿ ಭಂಗಿ ಅದು.
ಎಂತದ್ದ ನಿನ್ ನೋಡಿ ತಂಗಿ ನೋಡಬೇಡ ಅಂತ ಹೇಳಿ ಎಂತದ್ದು?
ಅದಲ್ಲ, ಒಂದೇ ಪಡಿಯಚ್ಚಿನಲ್ಲಿ ಹಾ ಹೌದು ಎಂಬಂತೆ.
ಹಾ, ಸಿದ್ಧವಾದ ಎರಡು ಪ್ರತಿಮೆಯೋ ರೂಪದಲ್ಲಿ ಸಾಮ್ಯತೆ ಉಂಟು, ಲಿಂಗದಲ್ಲಿ ಭೇದ ಉಂಟು.
ತಗೊಳ್ಳಿ ಭಟ್ರೆ.
ಹಾಗೆ ವಿಷಯ ಸರಿ.
ಹಾ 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 ಹಾ
ಹಾಗಾದ್ರೆ ಆದ್ರೂ ಕ್ರಮ ಬೇಕೆ ನೋಡು.
ನೋಡಬೇಕು ಅಂತ ಆಸೆ.
ಸರಿಯೇ, ಒಂದು ಕೆಲಸ ಮಾಡು, ನೀನು ಕೂತ್ಕೋ, ನಾನು ವ್ಯವಸ್ಥೆ ಮಾಡ್ತೇನೆ. ಒಂದು ಕೆಲಸ ಮಾಡು, ತಂಗಿನ ಕರೆಸು.
ಯಾರಲ್ಲಿ ನನ್ನ ತಂಗಿ ವಿಷಯ ಏನು ಬರೋದು ಕೇಳಿ.
ಹಾ ಹಾ ಹಾ, ಬರ್ಲಿ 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 ಬರ್ಲಿ.
ಬ್ರಾಹ್ಮಣರು
ಹಾ, ಒಳ್ಳೇದಾಗ್ಲಿ.
ತಂಗಿ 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 ಒತ್ತಂಗಿ ಒತ್ತಂಗಿ ಒತ್ತ
ಏಯ್ ಏಯ್, ಎಂತ ಒತ್ತಂಗೆ ಒಂದು ಒಂದು ಒತ್ತಾಕಿದ ಮತ್ತೆ?
ತಂಗಿ.
ಓ ಪ್ರೀತಿಯಿಂದ ಓ ತಂಗಿ ಅಂತ.
ಹಾ ಹಾ
ಹಾ ಹಾ, ಸರಿ, ವಿಷಯ ಹೇಳು ಹತ್ರ.
ಏನಣ್ಣ?
ತಂಗಿ ಮದುವೆ ಮದುವೆ ಮದುವೆ.
ಅಣ್ಣ ಮದುವೇನು?
ಹಾ ಹೌದೌದು.
ಮದುವೇನು ಅಣ್ಣ? ಅತ್ತಿಗೆ ಹೇಗಿದ್ದಾಳಣ್ಣ? ತೆಳ್ಳಗಿದ್ದಾಳ, ಬೆಳ್ಳಗಿದ್ದಾಳ, ಕುಳ್ಳಗಿದ್ದಾಳ, ನನ್ನಾಗೆ ಉದ್ದಕ್ಕಿದ್ದಾಳ? ಅಲ್ಲ, ಈ ಭಟ್ರ ಹೆಂಡತಿ ಹಾಗೆ ಕರ್ರಗಿದ್ದಾಳ? ಹೇಗಿದ್ದಾಳೆ ಹೇಳು?
ನೀ ಎಲ್ಲಿ ನೋಡ್ದೆ?
ಮೊನ್ನೆ ದೇವಸ್ಥಾನಕ್ಕೆ ಹೋಗುವಾಗ ಕೈ ಕೈ ಹಿಡ್ಕೊಂಡು ಹೋಗ್ತಿದ್ರಲ್ಲ.
ಅವಳು ಹೆಂಡತಿ ಅಲ್ಲ, ಕೆಲಸದವಳು.
ಮತ್ತೆ ಇಲ್ಬನ್ನಿ ಇಲ್ಬನ್ನಿ, ನೀವು ಇಲ್ಬನ್ನಿ.
ಏನ?
ಹೇಳ್ಕೊಂಡು ತಿರುಗುದಲ್ಲ.
ಹಾ,
ಕೆಲಸದವಳು ಕರ್ಕೊಂಡು ದೇವಸ್ಥಾನಕ್ಕೆ ಯಾಕೆ ಹೋದದ್ದು?
ಕೆಲಸಕ್ಕೆ ನಮ್ಮ ತೋರಿಸು ಬೇಡ ನೀವು.
ಅದಲ್ಲ ತಂಗಿ, ನನ್ನ ಮದುವೆ ಅಲ್ಲ,
ಏನು ಮತ್ತೆ ಭಟ್ರಿಗೂ ಅಲ್ಲ.
ನನಗೂ ಅಲ್ಲ, ನಂಗೆ ಬೇಡಪ್ಪ, ನಂಗೆ ಒಂದು ಅದೇ ಸಾಕು, ನಂಗೆ ಬೇಡ.
ಭಟ್ರಿಗೂ ಅಲ್ಲ ನನಗೂ ಅಲ್ಲ. ಹಾ ಮದುವೆ ನಿನಗೆ.
ಹಾ, ನಿನಗೆ ಹೌದು,
ನನಗ ಇಷ್ಟು ಬೇಗ ಬೇಡ ಇತ್ತೋ ಏನೋ.
ಹೌದೌದು.
ಒಂದ್ 40 ವರ್ಷ ಹೋಗ್ಲಿ ಅವ, ಆಮೇಲೆ ಮಾಡುವ
ಹಾ ಹಾ ಹೌದು.
ಹಾಗಲ್ಲ, ಈಗ ಮದುವೆ ಅಂತ ಹೇಳಿದ್ರೆ ಮನೆಯಲ್ಲಿ ಹಿರಿಯವರು ಬೇಡವಾ?
ಮತ್ತೆ. ಹಾ
ಅಪ್ಪ ಈಗ ಮದುವೆ?
ಅಪ್ಪ ಇಲ್ವಲ್ಲ,
ಸೊ ಅಪ್ಪ ಈಗ ಮದುವೆ ಅಲ್ವೇ? ಮದುವೆ ನಿನಗೆ.
ಹಾ,
ಆದ್ರೆ ಹಿರಿಯವರು ಬೇಕಲ್ಲ.
ಅಪ್ಪ ಈ ಲೇಖನ ಬರೆದು ಕಳಿಸಿದ್ದಾರೆ ಅಲ್ಲ ಭಟ್ರ?
ಅಪ್ಪ ಇಲ್ದಿದ್ರೆ ಏನು, ಅಣ್ಣ ಇವ ಇಲ್ವಾ?
ಹಾ ಹೌದು, ಅದೇನು ಹೇಳ್ತಾರಲ್ಲ, ಜ್ಯೇಷ್ಠ ಪಾತ್ರ.
ಹಾ, ಎಷ್ಟು ಭ್ರಾತೃ ಪಿತೃ ಸಮಾನ, ಪಿರ್ಪಿರಲ್ಲ.
ಹಾ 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 ಅದಕ್ಕೆ ಸಮಾನ.
ಹಾ, ಅಣ್ಣನಾಗಿ ತಂದೆಯ ಸ್ಥಾನವನ್ನು ತುಂಬಬಲ್ಲ.
ಹಾ ಹಾ
ಅಣ್ಣ, ನಿನ್ನ ಯಜಮಾನಿಕೆಯಲ್ಲಿ ಮದುವೆ ಸಂತೋಷ,
ಹಾ
ಹಾ, ಅವಳಿಗೆ ಸಮಸ್ಯೆ ಅದು
ಆದ್ರೆ ವರ ಯಾರು ಅಂತ ಬೇಕು.
ಹಾ
ಹುಡುಗ ಯಾರಂತ ತೋರಿಸ್ತೇ ನೀನು ಮದುವೆ ಮದುವೆ ಅಂತ ಹೇಳ್ರೆ ಹೋಗ್ತಾಳ. ನೀ ಎಂತ ಮಾರ್ರೆ,
ಅದೊಂದು ಹುಡುಗನ್ನ ನೋಡ್ಲೇ ಅಲ್ವಾ?
ನೋಡ್ಲಿಲ್ಲ. ಇಲ್ಲ.
ಇಲ್ವಾ ಇಲ್ಲ ಇಲ್ವಾ ಇಲ್ಲ. ಈ ಕಡೆ ಈ ಕಡೆ. ಓ ಆ ಕಡೆ ನೋಡು
ಅಣ್ಣ, ಆ ಬೆಕ್ಕಿನ ಮೀಸೆ ಭಟ್ರು ಬೇಡ ನನಗೆ.
ನಾನು ಸುದ್ದಿ ಮಾಡ ನಿನಗೆ
ಭಟ್ರೆ, ಇಲ್ಬನ್ನಿ ಇಲ್ಬನ್ನಿ ಇಲ್ಲಿ.
ಎಂತದ? ನಾ ಇಲ್ಲಿದ್ರೆ ನಿಂಗೇನು ಮಾರ್ರೆ?
ಅಲ್ಲ, ನಾನು ಹುಡುಗ ಇಂತ ಒಂದು ತೋರಿಸಿದಾಗ
ಹುಡುಗನ ತೋರಿಸ್ ಮಾರ್ರೆ, ನಾ ಇಲ್ಲಿ ಇಲ್ಲ ಹುಡುಗನ ತೋರಿಸ್ತೀನಿ ಸಮಸ್ಯೆ ಅಂತ.
ಹುಡುಗ ಎಲ್ಲಿದ್ದಾನೆ ತಿರುಗಿ ನೋಡಿ.
ಎಲ್ಲಿದ್ದ? ಓ, ಅವ್ ಹಿಂದೆ ಇದ್ದಾನ ಮಾರ್ರೆ.
ನಿಮ್ಮ ಮಧ್ಯದಲ್ಲಿ ನಿಮ್ಗೇನು ಕೆಲಸ ಅಲ್ಲಿ?
ಓ, ನನಗೆ ಅದೆಲ್ಲ ಕಲ್ಪನೆ ಇಲ್ಲ, ಅವ ಇಲ್ಲಿ ಹಿಂದೆ ಇದ್ದ ಅಂತ. ಈಗ ತೋರ್ಸು, ಈಗ ತೋರ್ಸು.
ಹಾ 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 ಹಾ
ಹಾ.
ಏನಪ್ಪ ಬಹಳ ಗಂಭೀರ ತಗೊಂಡೆ?
ಅಯ್ಯಬ್ಬ ಭಟ್ರೆ, ದೇವ್ರು ದೊಡ್ಡವ ಭಟ್ರೆ, ಮಾನ ಹೋದ್ರು ಮರ್ಯಾದೆ ಉಳಿತಲ್ಲ.
ಏನು ಏನಾಯ್ತು? ಯಾಕೆ?
ನನ್ನ ತಂಗಿ ಮದುವೆಯ ಮುಂಚಿತವೇ ಓಡಿ ಹೋದ್ಲಲ್ಲ, ಅದೇ ಸಂತೋಷ ನನಗೆ.
ಕತೆ ಹಾಳಾಗ್ಲ. ಅವಳು ಓಡೋಗದ್ ನೋಡಿ ಮದ್ವೆ ಆಗ ಮೊದ್ಲೇ ಓಡೋದ್ಲು.
ಹೌದೌದೌದು, ದೇವ್ರ ದೊಡ್ಡ.
ಪುಣ್ಯ, ಮದುವೆ ಆದ್ಮೇಲೆ ಓಡೋಗ್ಲಿಲ್ಲಲ್ಲ ಅಲ್ಲ ಹುಚ್ಚ.
ಅಯ್ಯಬ್ಬ, ದೇವ್ರ ದೊಡ್ಡವ ಭಟ್ರೆ. ಹೌದೌದು.
ಹಾಗೆ ಓಡಿ ಹೋದ್ದ ಅವಳು.
ಹಾಂ
ನಾಚಿಕೆಯಿಂದ ಮೌನವಾಗಿ ಹೋಗಿದ್ದಾಳೆ ಅಂತ ಅರ್ಥ ಏನು?
ಹಾಂ,
ಮೌನಂ ಸಮ್ಮತಿ ಲಕ್ಷಣಂ.
ತಕೊಳ್ಳಿ.
ತಗೊಳ್ಳಿಕ್ಕೆ ಆಗುದಿಲ್ಲ ಅದು ವಿಷಯ.
ಹಾಂ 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 ಹಾಂ,
ಅಂದ್ರೆ ಒಪ್ಪಿದ್ದಾಳೆ ಅಂತ ಅರ್ಥ. ಇದೇ ಮುಹೂರ್ತದಲ್ಲಿ ಮದುವೆ ಆಗ್ಬೇಕಲ್ವಾ?
ಹೌದೌದು.
ತಡ ಮಾಡು ಸರಿಯಲ್ಲ.
ಹಾಂ
ಯಾರಲ್ಲಿ ಹುಡುಗಿನ ಶೃಂಗಾರ ಮಾಡ್ಕೊಂಡು ಕರ್ಕೊಂಡು ಬನ್ನಿ.
ಶೃಂಗರಿಸಿದರ ಬಲೆಯರೊಲಿದು, ಶೃಂಗರಿಸಿದರ ಬಲೆಯರೊಲಿದು, ಮಂಗಳಮುಖಿಯರು ಮನವೊಲಿದು, ಶೃಂಗರಿಸಿದ ಅಬಲೆಯರೊಲಿದು.
ಸರಿ ಸರಿ, ನೀವು ಇದನ್ನ ಇಲ್ಲಿ ನಿಲ್ಸುವುದಲ್ಲ, ಓ ನಿಲ್ಲಿಸ್ಬೇಕಿತ್ತು. ಬರುವವರು ಸ್ವಾಗತ ಮಾಡ್ಲಿಕ್ಕೆ. ಬೇಗರ ಕಾರ್ಯಕ್ರಮ ಇಲ್ಲೇ, ಬೇಗರ ಕಾರ್ಯಕ್ರಮ ಇಲ್ಲೇ. ಸ್ವಾಗತ ಗೊಂಬೆ ನೀನ?
ಬ್ರಾಹ್ಮಣ್ರೆ, ಕೆರೆದ್ರಿಯಾ?
ಹಾ ಹಾ, ಶಕೆ ಅಲ್ಲ, ತೋರಿಸ್ತಾ ಉಂಟು ಕೆರೆದೆ.
ಆಗಲ್ಲ, ಕೆರೆದಿರೇ ಬ್ರಾಹ್ಮಣ
ಕೆರೆಯುವುದಲ್ವೇ, ಕರೆದಿರೇ.
ದಿರೇ ಕರೀದಿರೇ.
ಹಾ, ದಿರೆ ಅಂತ ದಿರೆ. ಹಾ, ನಾನು ಕರೆದ್ ಯಾರನ್ನ?
ಯಾರನ್ನ?
ಹುಡುಗಿ ಬರ್ಲಿ ಅಂತ ಹೇಳಿದೆ.
ಅದಕ್ಕಾಗಿ ನಾನು ಬಂದೆ ಅಲ್ಲ ಮತ್ತೆ
ನೀ ಹುಡುಗಿಯ? ನೀನ್ ಕಂಡ್ರೆ ನಾಲ್ಕು ಮಕ್ಕಳು ತಾಯಿ ಆಗಿದ್ದೆ ಮರೆ.
ಬ್ರಾಹ್ಮಣ್ರೆ.
ಅದು ಹೇಳಿದ್ದೆ, ನೀನು ಹುಡುಗಿಯೇ.
ಹಾ, ಹ್ಮ್, ಏನು?
ನಾನು ಹೇಳಿದ್ದೇನು? ಮದುವೆ ಆಗು ಹುಡುಗಿ ಬರ್ಲಿ ಅಂತ ಹೇಳಿದ್ದು.
ಓ ಹಾಗೆ.
ಹಾ, ಮತ್ತೆ ಬಂದ್ಬಿಟ್ಲಿ ಹೀಗೆ ಮಾಡ್ಕೊಂಡು ಹೋಗ.
ಹೌದು. ಹಾಂ, ಶೃಂಗಾರ ಮಾಡಿ ಕರ್ತಾನೆ.
ಬೇಗ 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 ಬೇಗ.
ಶೃಂಗರಿಸಿದರ ಬಲೆಯರೊಲಿದು, ಮಂಗಳಮುಖಿಯರು ಮನವೊಲಿದು.
ಹಾ ಸರಿ, ಶೃಂಗಾರ ಎಲ್ಲ ಆಗಿದೆ, ಇಂತೆಲ್ಲ ಮಾಡ್ಲಿಕ್ಕಿಲ್ಲ.
ಆಯ್ತು. ಹಾಂ ಹಾಂ,
ಮುಹೂರ್ತ ಹತ್ರ ಬರ್ತಾ ಉಂಟು. ಹಾರ ಹಾರ ಹಾರ.
ಬ್ರಾಹ್ಮಣ್ರೆ, ಹಾರ ಇಲ್ಲುಂಟು.
ಎಂತಾಯ್ತು ಭಟ್ರೆ?
ನಾ ಮದುವೆ ಮನೆ ಬಂದ, ಹುಚ್ಚರ ಸಂತೆ ಬಂದ, ನಂಗೆ ಒಂದು ಗೊತ್ತಾಗುದಿಲ್ಲ.
ಯಾಕೆ ಭಟ್ರೆ?
ನಾನು ಹೇಳೋದವ್ರಿಗೆ ಅರ್ಥ ಆಗುದಿಲ್ಲ. ಎಂತ ಮಾಡಿ ಸಾಯೋದು ನಾನೀಗ? ನಾನು ಹೇಳಿದ್ದೇನು ಮಾರಾಯ?
ನೀವು ಹೇಳ್ದಲ್ಲ ಹಾರ ಹಾರ ಅಂತ, ನಾ ಹಾರ್ದೆ.
ಥೋ, ಮುಹೂರ್ತ ಹತ್ತಿರ ಬರ್ತಾ ಉಂಟು ಹಾರ.
ಹಾಗೆ ನೀವು ಹಾರು ಅಂತ ಹೇಳಿದ್ರೆ ನಾ ಹಾರ್ದೆ ಅಷ್ಟೇ.
ನೀ ಯಾಕೆ ಹಾರಿದ್ದು? ಆಯ್ತಪ್ಪ, ನಿನಗೆ ಗೊತ್ತಾಗ್ಲಿಲ್ಲ, ನೀ ಹಾರ್ದೆ.
ಹಾ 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 ಹಾ,
ನೀನ್ ಹಾರು, ಗೊತ್ತಾಗ್ಲಿಲ್ಲ. ಇವಳು ಯಾಕೆ ಹಾರ್ ಸತ್ಲು ನಂಗೆ ಗೊತ್ತೇ.
ನಮ್ಮ ಮನೆಯವರು ಹಾರಿದ್ರಲ್ಲ.
ಅಲ್ಲಿವರೆಗೆ ಬಂತೆ ಈಗ.
ಎಂತ ವಿಶೇಷ?
ಇವಳು ನಿಮ್ಮ ಮನೆಯವಳ ಹೇಳಿದಲ್ಲ ಅವಳು.
ಯಾರು ಹೇಳಿದ್ದು?
ಹಾ
ನಮ್ಮ ಮನೆಯವಳು ಹೌದು. ಯಾಕೆ ನಮ್ಮನೆ ಕೆಲಸ ಮಾಡ್ಕೊಂಡಿದ್ದವಳು, ನನ್ನ ತಂಗಿ ಕೇಶ ಶೃಂಗಾರ ಮಾಡುವಳು ಸಖಿ.
ಹಾ. ಓ ಸಖಿ, ಅವಳು ಹೇಳೋದು ನೋಡಿ ನಮ್ಮ ಮನೇಲಿ ಹೇಳಿದ್ದಿಲ್ಲ, ಸಖಿನೇ ಹೇಳ್ತಿ.
ಹಾ
ಏ ನಾನು ಹಾಗೆ ಹೇಳಿದ್ದಲ್ಲ.
ಮತ್ತೆ
ಮುಹೂರ್ತ ಹತ್ತಿರ ಬಂತು ಹಾರ ಅಂತದ್ದು ಹೂವಿನ ಹಾರ ಅಂತ ಹೇಳಿದ್ದು.
ಯಾವುದು? ಬ್ರಾಹ್ಮಣ್ರೆ, ಹಾಗಂತ ನೀವು ಮಾತನಾಡುವ ಬಾಯಿಂದ ಹೇಳಬಾರ್ದು.
ಏನು ಇಷ್ಟೊತ್ತು ಎಲ್ಲಿ ಹೇಳತ್ನೆ? ಅರೆ ತಗೊಳ ಬೇಗ. ಹೌದು, ಬೇಗ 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 ಬೇಗ. ಮುಹೂರ್ತಕ್ಕೆ ಸರಿಯಾಗ ಎಲ್ಲ ವ್ಯವಸ್ಥೆ ಆಗ್ಬೇಕು.
ಹೌದೌದು, ಬೇಗ ಆಗ್ಬೇಕು, ಅದಾಗೋದಿಲ್ಲ ಅದು.
ಈ ಹೆಣ್ಮಕ್ಳು ಚೊಕ್ಕಿಲ್ಲ ಮಾರಾಯ. ಕೊಡ್ತೆ ಕೊಡ್ತೆ ಹಿಂದೆ. ಈಗ ಹೋದನ
ಏ ದೇವ್ರೆ, ಎಂತ ಭಟ್ರೆ ಇದ ನಾವು
ದೇವ್ರೇ ಮಾರಾಯ, ನನಗೇನೋ ಅವಸರ ಆಗಿ ನಾನು ಕೊಟ್ಟೆ, ಅವ ಮಾಡೋದ್ ನೋಡ್ದ. ಬಾರೇ ಬಾರೇ ಒಂದೇ ಬಿಟ್ಟ ಪುರ್ಸೊತ್ತಿಲ್ದೆ.
ಅಷ್ಟು ಕುತೂಹಲ ಯಾಕೆ ಭಟ್ರೆ?
ಕುತೂಹಲ ಅಂದ್ರೆ ಅವನಿಗೂ ಸಮಸ್ಯೆ ಆಗಿದೆ, ಹುಡುಕ್ತಾ ಇದ್ದ ಅವ ಈಗ.
ಹಾ ಹಾ
ಹಾ, ಸಿಕ್ಕಿದ್ದ ಅವಕಾಶ ಅಂದ್ರೆ ಒಂದೇ ಬಿಟ್ಟ ಹೇಗೆ ಮಾಡ್ಕೊಂಡು ಹೇಳ್ಕ.
ಹೌದು
ನೀನು ಸುಮ್ಮನಿದ್ದೆ ಮನೆ, ನೀನು ಸುಮ್ಮನಿದ್ದ, ತಂತ್ರ ಆಗಿತ್ತು.
ಅಲ್ಲ, ಕ್ರಮ ಉಂಟಾ ಅಂತ.
ಈಗ ಕ್ರಮ ತಡೆ ವ್ಯವಸ್ಥೆ ಮಾಡ್ತಾ ಈಗ ಮಕ್ಕಳಿಗೆಲ್ಲ ಕೆಲಸ ಕೊಡ್ದಿದ್ರೆ ಗೊತ್ತಾಗುದಿಲ್ಲ.
ಹೌದು ಹೌದು ಭಟ್ರೆ.
ಈಗ
ಇದೆಂತ ಭಟ್ರೆ?
ಆ ಅಂತರ್ಪಟ, ಏಯ್ ಗಾಳಿಪಟ ಅಲ್ಲ, ಅಂತರ್ಪಟ.
ಯಾವುದು? ಗಾಳಿಪಟ.
ಇದು ಯಾಕೆ ಗೊತ್ತಾಯ್ತಾ?
ಸುಳ್ಳಲ್ಲ ಯಾಕೆ ಭಟ್ರೆ ಇದೆ?
ಹುಡುಗಿಯ ಮುಖ ಹುಡುಗ ನೋಡಬಾರ್ದು, ಹುಡುಗನ ಮುಖ ಹುಡುಗಿ ನೋಡಬಾರ್ದು.
ಹಾ ಹಾ ಯಾಕ ಇದು ಮತ್ತೆ ಬಿಟ್ಟು ಮತ್ತೆ ಯಾವ ಕರ್ಮಕ್ಕೆ ನಾವು ಇಷ್ಟು ಖರ್ಚು ಮಾಡ್ಕೊಂಡು ಮದುವೆ ಮಾಡಿಸ್ತಿದ್ದೇನೆ, ಮತ್ತೆ ಯಾವ ಕರ್ಮಕ್ಕೆ ಮದುವೆ?
ಮಾರಾಯ ಎಲ್ಲಿವರೆಗಂತೂ ಉಂಟಾ? ಅಂತರ್ಪಟ ತೆಗೆದು ಹಾರ ಹಾಕುವವರೆಗೆ ಮಾತ್ರ.
ಆಮೇಲೆ
ಮತ್ತವ್ರಿಗೆ ಯಾವ ಪುರ್ಸೊತ್ತುಂಟು ಯಾವ ನೋಡ್ತೀರಿ ನಮಗೇನ?
ಆಗ ಹಾಗಾದ್ರೆ ಹಾಗೆ.
ಹಾ ಹಾಗೆ. ಹಾ, ಮೇಲೆ ಮೇಲೆ. ಅಂತರ್ಪಟ. ಹುಡುಗಿ ಹೊರಗೆ, ಹುಡುಗಿ ಹೊರಗೆ, ಹುಡುಗಿ ಹೊರಗೆ ಅಂದೆ.
ಆ ಎಂತ? ಸಿ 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 ಬ್ರಾಹ್ಮಣ್ರೆ.